Hello friend, Jayalakshmi lifestyle ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಒಳ್ಳೆ ಗ್ರೇವಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಬೆಳಗಿನ ಬ್ರೇಕ್ಫಾಸ್ಟ್ಗೂ ಆಗುತ್ತೆ, ರಾತ್ರಿ ಡಿನ್ನರ್ಗೂ ಆಗುತ್ತೆ. ಚಪಾತಿಗಂತೂ ತುಂಬ ಹೇಳಿ ಮಾಡಿಸಿದಂಥದ್ದು, ಮಕ್ಕಳಿಗೂ ಕೂಡ ತುಂಬ ಖುಷಿ ಕೊಡುವಂಥ ಗ್ರೇವಿ ಪನ್ನೀರ್ ಗ್ರೇವಿ ತುಂಬಾ ಚೆನ್ನಾಗಿರತ್ತೆ. ಬೆಳಗ್ಗೆ ಎದ್ದು ತಕ್ಷಣ ಮಾಡಿ ಮಕ್ಕಳಿಗೆ ಕ್ಯಾರಿಯರ್ಗೆಲ್ಲ ಹಾಕ್ಬೋದು. ಹೇಗೆ ಮಾಡೋದು ಸಿಂಪಲಾಗಿ ಸುಲಭವಾಗಿ ಬೇಗ ಮಾಡುವಷ್ಟು ಒಂದು ಹತ್ತು ನಿಮಿಷ ಸಾಕು, ಫಾಸ್ಟಾಗಿ ಆಗೋಗುತ್ತೆ. ಮೊದಲಿಗೆ ನಾನು ಬಾಣಲಿ ತೊಗೊಂಡು ಅದಕ್ಕೆ ಒಂದು ಎರಡು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ತುಪ್ಪ ಇದ್ದರೆ ತುಪ್ಪ ಕೂಡ ಯೂಸ್ ಮಾಡ್ಕೋಬೋದು, ನಾನು ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸಣ್ಣ ಪಲಾವ್ ಎಲೆ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದೆರಡು ಚಕ್ಕೆ ಮತ್ತು ಒಂದೆರಡು ಲವಂಗ ತೊಗೊಂಡಿದ್ದೀನಿ. ಹಾಗೆಯೇ ಈ ಸ್ಟಾರ್ ಹೂವು ಬರುತ್ತಲ್ಲ, ಅದರಲ್ಲಿ ಒಂದು ನಾಲ್ಕು ದಳ ಅಷ್ಟು ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನು ಸೋಂಪು, ಸ್ವಲ್ಪ ಸ್ಪೈಸಸ್ ಇದು ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಹಾಗೆಯೇ ಇದಕ್ಕೆ ನಾನು ದಪ್ಪದು ಒಂದು ಎರಡು ಈರುಳ್ಳಿನ ಉದ್ದುದಕ್ಕೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಬೇಕು. ತುಂಬಾ ಚೆನ್ನಾಗಿರತ್ತೆ, ಬೇಗ ಆಗತ್ತೆ. ಮತ್ತು ಮಕ್ಕಳಿಗೆಲ್ಲ ಪೌಷ್ಟಿಕಾಂಶಗಳು ಜಾಸ್ತಿ ಕೊಡಬೇಕು ಅಂದಾಗ, ಪ್ರೋಟೀನ್ ಅಂಶ ಎಲ್ಲ ಚೆನ್ನಾಗಿ ಕೊಡಬೇಕು ಅಂತ ಅಂದಾಗ ನಾವು ಪನ್ನೀರ್ ಅಂಥದನ್ನು ಯೂಸ್ ಮಾಡ್ಕೊಳ್ಬೋದು. ತುಂಬಾ ಹೆಲ್ತ್ಗೆ ತುಂಬ ಒಳ್ಳೆಯದು. ಅದಕ್ಕೆ ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಗೆ ಹಾಕ್ಕೊಂಡಿದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ನೀವು ಅದನ್ನು ಹಾಕೋ ಒಂದು ಸ್ಪೂನ್ ಹಾಕ್ಕೋಬೋದು. ಹಾಗೆ ಒಂದು ಎರಡು ಟೊಮೊಟೊನ ಉದ್ದುದಕ್ಕೆ ಹೆಚ್ಚಿ ಹಾಕ್ಕೋಬೋದು. ನಿಮಗೆ ಪನ್ನೀರು ಸಾರಿ ಗ್ರೇವಿ ಜಾಸ್ತಿ ಬೇಕು ಅಂತ ಅನ್ಸಿದಾಗ ಟೊಮೊಟೊ ಇನ್ನೊಂದು ಹೆಚ್ಚಿಸ್ಕೋಬಹುದು, ಇಲ್ಲಾಂದರೆ ಎರಡು ಟೊಮೊಟೊ ಸಾಕು. ಹಾಗೆ ಒಂದು ಎಂಟರಿಂದ ಹತ್ತು ನಾನು ಗೋಡಂಬಿ ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಒಂದು ಐದು ನಿಮಿಷ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಸ್ವಲ್ಪ ಟೊಮೊಟೊ ಈರುಳ್ಳಿ ಎಲ್ಲ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ನಾವು ಅದನ್ನು ಹುರ್ಕೋಬೇಕು. ಸ್ವಲ್ಪ ತಣ್ಣಗಾದ ಮೇಲೆ ನಾವು ರುಬ್ಬಕ್ಕೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಏನು ಮಾಡಿದೆ ಅಂದರೆ ಸ್ವಲ್ಪ ಗ್ರೇವಿ ತಿಕ್ಕಾಗಿ ಬರಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಒಂದು ಅರ್ಧ ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡಿದ್ದೀನಿ. ಹುರಿಯೋದಕ್ಕೆ ಗಸಗಸೆ ಹಾಕ್ಕೊಳ್ಳೋಕೆ ಹೋಗಬೇಡಿ, ಏಕೆಂದರೆ ಬಾಣಲಿಗೆ ಎಲ್ಲದಕ್ಕೂ ಮೆತ್ತನೆಸ್ ಹೋಗುತ್ತೆ ವಿನ ಅದು ನಮಗೆ ಸಿಗೋದಿಲ್ಲ. ಡೈರೆಕ್ಟು ನೀವು ಜಾರ್ಗೆ ಹಾಕ್ಕೊಳ್ಳುವಾಗಲೂ ಅಥವಾ ಬಾಣಲಿಗೆ ಹಾಕ್ಕೊಂಡು ರುಬ್ಕೋಬೋದು. ಹಾಗೆ ಇದನ್ನು ನೈಸಾಗೆ ರುಬ್ಬಿಟ್ಕೋಬೇಕು. ನಾನು ಇದಕ್ಕೆ ಸ್ವಲ್ಪ ಬೆಣ್ಣೆ ಉಪಯೋಗಿಸ್ಕೊಳ್ತಾ ಇದ್ದೀನಿ. ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ, ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ, ಒಂದು ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೀನಿ.
ಇಲ್ಲಾಂದ್ರೂ ಬರೀ ಎಣ್ಣೆಲೇ ಹಾಕು ಮಾಡಿಕೊಂಡು ಸಾಕು, ಚೆನ್ನಾಗಿರತ್ತೆ. ಹೀಗೆ ಹಾಕ್ಕೋಬೇಕು ಅಂತ ಏನು ಅಂದ್ಕೊಳ್ಳೋದು ಬೇಕಿಲ್ಲ. ಇತ್ತ ಉಪಯೋಗಿಸ್ಕೊಳ್ಳಿ, ಇರಲಿಲ್ವ ಮಾಮೂಲಿ ಎಲ್ಲರ ಮೇಲೆ ಎಣ್ಣೆ ಇರುತ್ತೆ, ಆಯಿಲ್ ಇರುತ್ತಲ್ಲ, ಆಯಿಲನ್ನೇ ಒಂದೆರಡು ಸ್ಪೂನ್ ಹೆಚ್ಚಿಗೆ ಹಾಕ್ಕೊಂಡು ಮಾಡಿ. ಹಾಗೆ ಅದಕ್ಕೆ ನಾನು ಒಂದು ಸಣ್ಣ ಪಲಾವ್ ಎಲೆ ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಉದ್ದುದ್ದು ಕಚ್ಚಿರುವಂಥ ಎರಡು ಹಸಿಮೆಣ್ಸಿನ್ಕಾಯಿ ಸುಮ್ಮನೆ ಫ್ಲೇವರ್ಗೆ ಅಂತ ಹಾಕ್ತಿರೋದು. ನಾವು ರೆಡ್ ಚಿಲ್ಲಿ ಪೌಡರ್ನ ಉಪಯೋಗಿಸ್ಕೊಳ್ತೀವಿ. ಒಂದು ಈರುಳ್ಳಿನ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕಿ ಎರಡನ್ನೂ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸ್ಕೋಬೇಕು. ಜೊತೆಗೆ ಸ್ಪೈಸಸ್ಸನ್ನೆಲ್ಲ ನಾನು ಒಂದು ತಟ್ಟೆಗೆ ಹಾಕಿಟ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದೂವರೆ ಸ್ಪೂನಷ್ಟು ಚಿಲ್ಲಿ ಪೌಡರು, ಒಂದೂವರೆ ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಅರ್ಧ ಸ್ಪೂನು ಅರಿಶಿನ, ಇಷ್ಟು ಹಾಕ್ಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಒಂದು ನಿಮಿಷ ಬಾಡಿಸ್ಕೊಳ್ಳಿ. ನಂತರ ಅದಕ್ಕೆ ನಾವು ರುಬ್ಬಿರೋಂಥ ಮಿಶ್ರಣನೂ ಕೂಡ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋಣ. ನಾವು ಆಲ್ರೆಡಿ ಹುರಿದು ಅದನ್ನ ನಾವು ಮಸಾಲೆ ರುಬ್ಬಿರೋದ್ರಿಂದ ತುಂಬ ಏನು ನಾವು ಮತ್ತೆ ಎಣ್ಣೆಯಲ್ಲಿ ತುಂಬ ಹುರಿಯೋದೇನು ಬೇಕಾಗಿಲ್ಲ. ಎಲ್ಲ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಯೋಕ್ಕೆ ಬರ್ತಿದ್ದಾಗೇ ನೀವು ಜಾರಲ್ಲಿ ಇರೋ ಹಾಕಿರೋಂಥ ನೀರು ಕೂಡ ಜಾರ್ ತೊಳೆದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಹಾಗೆ ನಿಮಗೆ ಎಷ್ಟು ತಿಕ್ನೆಸ್ ನೀರು ಬೇಕೋ ಅಷ್ಟನ್ನು ನೀವು ನೀರು ಹಾಕ್ಕೊಂಡು ಹೆಚ್ಚಿಸ್ಕೋಬೋದು. ನಾನು ಮೊದಲಿಗಿಲ್ಲಿ ಜಾರ್ಗೆ ಹಾಕಿ ಮಸಾಲೆ ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೋತೀನಿ. ಜಾರಿಂದ ನೀರು ಹಾಕಿದ್ದೀನಿ, ಅದು ಹಾಕ್ಕೊಂಡು ಅದಕ್ಕೆ ನಾವು ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಕೂಡ ಹಾಕ್ಕೋಬೇಕು. ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಆದಮೇಲೆ ಇವಾಗ ಗ್ರೇವಿದು ತಿಕ್ನೆಸ್ ಎಷ್ಟು ಬೇಕು ನೋಡಿಕೊಂಡು ನೀವು ನೀರನ್ನು ಹೆಚ್ಚಿಸ್ಕೋಬಹುದು. ಸ್ವಲ್ಪ ಬೇಯೋದಕ್ಕೂ ಅದು ಬೇಕಾಗತ್ತೆ. ಸ್ವಲ್ಪ ನೀವು ಬೇಯ್ತಾ ಬೇಯ್ತಾ ಕೂಡ ಗಟ್ಟಿಯಾಗಿ ಬರುತ್ತೆ, ಹಾಗಾಗಿ ನೀವು ಹಾಕ್ಕೊಳ್ಳಿ. ಮತ್ತು ನಾನಿಲ್ಲಿ ಬೇಯಿಸಿಟ್ಟಿರುವಂಥ ಬಟಾಣಿನ ಸ್ವಲ್ಪ ಹಾಕ್ತಾಯಿದ್ದೀನಿ. ನಾನು ಬಟಾಣಿಗೆ ಉಪ್ಪಾಕಿ ಬೇಯಿಸ್ಕೊಂಡಿದ್ದೀನಿ. ಹಾಗಾಗಿ ಆ್ಯಕ್ಚುಲಿ ಬಟಾಣಿನ ಫಸ್ಟು ಬೇಯಿಸ್ಕೊಂಡ್ರೇ ನಿಮಗೆ ಒಳ್ಳೆಯದು, ಇಲ್ಲಾಂದರೆ ಗ್ರೇವಿಲಿ ತುಂಬ ಹೊತ್ತು ನಾವು ಬೇಯಿಸ್ತಾ ಇದ್ದರೆ ಚೆನ್ನಾಗಿರಲ್ಲ. ಮೊದಲು ಸ್ವಲ್ಪ ಬೇಯಿಸ್ಕೊಂಡು ಹಾಕ್ಕೊಳ್ಳೋದು. ಹಾಕ್ಕೊಂಡು ನೀರು ಕೂಡ ಹೆಚ್ಚಿಸ್ಕೊಂಡಿದ್ದೀನಿ. ಕ್ಲೀನಾಗಿ ಈಗ ಒಂದೆರಡು ಕುದಿ ಬಂದ ಮೇಲೆ ಬಟಾಣಿ ಅದೆಲ್ಲ ಒಂದು ಸ್ವಲ್ಪ ಬೆಂದ ಮೇಲೆ ನಾವಿವಾಗ ಪನ್ನೀರ್ ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು ತ್ರೀ ಹಂಡ್ರೆಡ್ ಗ್ರಾಮಷ್ಟು ಪನ್ನೀರ್ ತೊಗೊಂಡಿದ್ದೀನಿ. ಪನ್ನೀರನ್ನು ಹಾಕಿ ನೀವು ಒಂದು ಎರಡು ಕುದಿ ಕುದಿಸ್ಕೋಬೇಕಾಗತ್ತೆ. ಈಗ ಇದಕ್ಕೆ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಸ್ವಲ್ಪ ಕಸೂರಿ ಮೇಥಿ ಎರಡೂ ಕೂಡ ಹಾಕಿ ನೀವು ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿದ್ರೆ ಪನ್ನೀರ್ ಗ್ರೇವಿ ರೆಡಿ ಆಯಿತು. ಇದು ಚಪಾತಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಹಾಗೆ ನಿಮ್ಗಿಷ್ಟ ಆದರೆ ಒಂದು ಲೈಕ್ ಕೊಟ್ಟು ಒಂದು ಕಾಮೆಂಟ್ ಮಾಡಿ, ಮತ್ತು ನಿಮ್ಗೇನು ಅನಿಸುತ್ತೋ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ಹಾಕಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್. ಹಾಗೆ ನನ್ನ ವೀಡಿಯೋನ ಫಾಲೋ ಮಾಡ್ತಾಯಿರಿ. ನಾನು ಡೈಲಿ ವೀಡಿಯೋ ಕಂಟಿನ್ಯೂಸಾಗಿ ಹಾಕ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ನೋಡೋದನ್ನು ಮರಿಬೇಡಿ ಫ್ರೆಂಡ್. ತುಂಬ ಟೇಸ್ಟಿಯಾಗಿರುತ್ತೆ, ಒಂದ್ಸಲ ಮಾಡಿ ನೋಡಿ. Thank you.